Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ತರಕಾರಿ ತೊಗೊಂಡು ಬಂದಿದ್ದಾರೆ ಒಂದಿಷ್ಟು. ಏನಿಲ್ಲ ಇದ್ರಾಗೆ ಈರುಳ್ಳಿ, ಬೆಂಡೆಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ತೊಗರಿಕಾಳು ಇದ್ದಾವೆ. ತೊಗರಿಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಜೋಡಿಸ್ಕೊತ ಜೋಡಿಸ್ಕೊತ ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಾಣಿಸಲ್ಲ, ಟ್ರೈಪಾಡ್ ಬೇರೆ ಸರಿಯಾಗಿಲ್ಲ. ನೋಡಿ, ಕೊತ್ತಂಬರಿ ಸೊಪ್ಪು, ಬೆಂಡೆಕಾಯಿ, ಈರುಳ್ಳಿ, ಲಾಸ್ಟಲ್ಲಿ ತೊಗರಿಕಾಳಿದ್ದಾವೆ. ಸಾಂಬಾರು ಮಾಡಬೇಕು. ಹಾಗೇ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಮಾಡ್ತೀನಿ. ಎಲ್ಲಿಟ್ಟರು ಸರಿ ಆಗ್ತಾಯಿಲ್ಲ. ತುಂಬ ಜನ ಕೇಳ್ತಾಯಿದ್ರಿ, ಮನೆಗೆಲ್ಲ ಹೇಗೆ ದುಡ್ಡು ನೀವು ಹೊಂದಿಸಿದ್ರಿ, ಹೇಗೆ ಮನೆ ಖರ್ಚು ಎಷ್ಟಾಯಿತು ಏನು ಅಂತ ಎಲ್ಲ ಕೇಳ್ತಾಯಿದ್ರಿ. ಅದನ್ನು ಹೇಳೋಕ್ಕಿಂತ ಮುಂಚೆ ಅದ್ರ ಹಿಂದೆ ಒಂದಿಷ್ಟು ವಿಷಯಗಳಿದ್ದಾವೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು. ಎಷ್ಟು ಕಷ್ಟ ಆಗ್ತಾಯಿದೆ ಏನು ಎತ್ತ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನಗೆ ನನ್ನ ಮನಸ್ಸಲ್ಲಿರೋ ಭಾವನೆಗಳನ್ನ ಹೊರಗೆ ಹಾಕ್ಕೊಳ್ಳೋಕ್ಕೆ ಇದೊಂದೇ ಪ್ಲಾಟ್ಫಾರ್ಮ್ ನನಗೆ ಸಿಕ್ಕಿರೋದು. ಅಂದರೆ ಅದರಲ್ಲಿ ಸಾಂತ್ವನ ಹೇಳೋ ಜನ ತುಂಬ ಇದ್ದಾರೆ, ಆದರೆ ಎದುರಿಗೆ ಸಾಂತ್ವನ ಹೇಳೋರು ಯಾರೂ ಇಲ್ಲ. ಅದಕ್ಕೋಸ್ಕರ ಮನೆ ಕಟ್ತಾ ಇದ್ದೀವಿ ಅನ್ನೋದು ಮಾತ್ರ ಎಲ್ಲರ ಕಣ್ಣಿಗೆ ಕಾಣಿಸ್ತಾ ಇದೆ ಹೊರತು ಅದರಿಂದ ಇವ್ರು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅನ್ನೋದು ಯಾರಿಗೂ ಕಾಣಿಸ್ತಾ ಇಲ್ಲ. ಯಾಕೆ ಅಂತ ಅದು ಅರ್ಥ ಆಗ್ತಾಯಿಲ್ಲ ನನಗೆ. ಇಲ್ಲಿ ಪ್ರತಿಯೊಬ್ಬರೂ ಅಷ್ಟೇ, ಎಲ್ಲ ಜನ ಅಷ್ಟೇ. ನನಗೆ ಎಲ್ಲರ ಬಗ್ಗೆನೂ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ಕಟ್ತಾ ಇದ್ದಾರೆ, ಕಟ್ತಾ ಇದ್ದಾರೆ, ಕಟ್ತಾಯಿದ್ದಾರೆ, ಅದಕ್ಕೆ ದುಡ್ಡಿದೆ, ಇದಕ್ಕೆ ದುಡ್ಡಿದೆ, ಇದಕ್ಕೆ ದುಡ್ಡಿಲ್ವಾ ಅಂತ ಕೇಳೋದು, ಏನೇನೋ ಒಂಥರ ಮಾತಾಡೋದು, ಎಲ್ಲ ಮಾತುಗಳು ಕೇಳಿ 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 ಸಾಕಾಗ್ತಿದೆ. ನನ್ನ ಲೈಫ್ ಜರ್ನಿನ ಫಸ್ಟಿಂದ ಯೂಟ್ಯೂಬ್ ವೀಡಿಯೋಸ್ನ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ಕೊಂಡು ಬರ್ತಾ ಇರೋರಿಗೆ ಗೊತ್ತಿರುತ್ತೆ ನಮ್ಮ ಫ್ಯಾಮಿಲಿಯಲ್ಲಿ ನಾವು ಎಷ್ಟು ಜನ ಇದ್ದೀವಿ, ಹೇಗೆ ಜೀವನ ಮಾಡ್ತಾಯಿದ್ದೀವಿ, ಹೇಗೆ ಮಾಡ್ತಾಯಿದ್ದೀವಿ, ಎಂತ ಮಾಡ್ತಾಯಿದ್ದೀವಿ ಅಂತ ಎಲ್ಲ ಗೊತ್ತಿರುತ್ತೆ.
ಕೆಲವೊಬ್ಬರು ರಿಯಲಾಗಿ ನಮ್ಮ ನೀವು ನಾನು ಮಾಡಿ ಹಾಕೋ ವಿಡಿಯೋ ಮಾತ್ರ ನೋಡ್ತಾ ಇದ್ದೀರ ಅಷ್ಟೇ ಜೀವನನ. ಇಲ್ಲಿ ಕೆಲವೊಬ್ಬರು ನನ್ನ ಹತ್ತಿರ ಇದ್ದು, ನನ್ನ ಮನಸ್ಸಿಗೆ ಹತ್ತಿರ ಇದ್ದೇನೆ ನನ್ನ ಜೀವನ ನೋಡ್ತಾ ಇರೋರೆ ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳೋದೂ ಬೇಡ ಅಂತ ಅಂದ್ಕೊಳ್ತೀನಿ. ಮನೆ ಕಟ್ಟೋಕ್ಕೆ ನಾವು ತುಂಬ ಜನ ಕೇಳ್ತಾ ಇದ್ರಿ ಅಂತ ಹೇಳ್ತಾ ಇದ್ದೀನಿ. ಮನೆ ಕಟ್ಟೋಕ್ಕೆ ನಾವು ಈ ಲೋನ್ ಮಾಡಿಸ್ತಾರಲ್ವ ಮನೆಯದು, ಅದು ಲೋನ್ ಮಾಡಿಸಿದ್ದೀವಿ. ಲೋನ್ ಮಾಡಿಸಿ ಮನೆಯನ್ನು ಕಟ್ತಾಯಿದ್ದೀವಿ. ಅಂದರೆ ಇವಾಗ ನಮ್ಮ ಪಕ್ಕದ ಮನೆ ಇದೆ ಅಲ್ವಾ, ಪಕ್ಕದ್ದು ಮತ್ತು ನಮ್ಮದು ಅದು ಜಾಯಿಂಟಲ್ಲಿದೆ. ಅದಕ್ಕೋಸ್ಕರ ಇವಾಗ ಅವ್ರು ಮನೆ ಕಟ್ತಾ ಇದ್ರಲ್ವ, ಲೋನ್ ಮಾಡಿಸಿ ಕಟ್ಟೋಣ ಅಂತ ಹೇಳಿ ಇಬ್ಬರೂ ಲೋನ್ ಮಾಡಿಸಿನೇ ಮನೆ ಕಟ್ತಾಯಿದ್ದೀವಿ. ಅದು ಜಾಯಿಂಟ್ ಮೇಲೆ ಇರೋದ್ರಿಂದ ಇಬ್ಬರ ಮೇಲೂ ಲೋನ್ ಇದೆ. ಇಬ್ಬರು ಲೋನ್ ಮಾಡಿಸಿ ಮನೆ ಕಟ್ತಾಯಿದ್ದೀವಿ. ಅವರು ಬಂದು ಫ್ರೆಂಡ್ ಅಷ್ಟೇ, ಸಂಬಂಧಿಕರ ಅಂತ ಏನಲ್ಲ, ಫ್ರೆಂಡು. ಹಾಗೆ ಇವಾಗ ನನ್ನ ಮದುವೆ ಆಯ್ತಲ್ಲ, ಒಂದು 6 ವರ್ಷ ಆಯಿತು ನನ್ನ ಮದುವೆ ಆಗಿ. ನನ್ನ 6 ವರ್ಷದ ಹಿಂದೆ ಅವರು ನಮಗೆ ಪರಿಚಯ ಆಗಿದ್ದು. ಅಲ್ಲಿಂದನೂ ಜೊತೆಗೇ ಇದ್ದೀವಿ. ಸೈಟ್ ತೊಗೊಳ್ಳುವಾಗೂ ಜೊತೆಗೇ ತೊಗೊಂಡಿದ್ವಿ, ಇವಾಗ ಜೊತೆಗೇ ಮನೆ ಕಟ್ತಾ ಇದ್ದೀವಿ. ಅದು ಲೋನ್ ಮಾಡಿಸಿದ್ರಲ್ವ, ಲೋನಲ್ಲಿ ಇವಾಗ ನಾವು ಮನೆಯನ್ನು ಕಟ್ತಾ ಇರೋದು. ಆಮೇಲೆ ಸ್ವಲ್ಪ ದುಡ್ಡು ಆ ಕಡೆ ಈ ಕಡೆ ಅಂತ ನಾನು ಆವಾಗ ಇವಾಗ ತೆಗೆದಿಟ್ಟಿದ್ದು ಸ್ವಲ್ಪ ಇವಾಗ ಮನೆ ಖರ್ಚಿಗೆ ಅಂತ ಖರ್ಚು ಮಾಡ್ಕೊತಾ ಇದ್ದೀನಿ, ಬಿಟ್ಟರೆ ಮತ್ತು ಯಾವುದೂ ಇಲ್ಲ. ನಾನು ಈ ಯೂಟ್ಯೂಬು ಮಾಡ್ತಾಯಿದ್ನಲ್ವ, ಇದರಲ್ಲಿ ಎರಡು ಸಲ ಅಷ್ಟೇ ಪೇಮೆಂಟ್ ಬಂದಿದ್ದು. ಆಮೇಲೆ ಮತ್ತೆ ಏನೂ ಪೇಮೆಂಟ್ ಬಂದಿಲ್ಲ. ಇವಾಗ ನಾನು ಸ್ವಲ್ಪ ವೀಡಿಯೋಸ್ನ ಕಮ್ಮಿ ಮಾಡಿದ್ದೆ, ಅದನ್ನು ಕೂಡ ಯಾಕೆ ಅಂತ ಹೇಳ್ಬಿಡ್ತೀನಿ. ಮಾಡಿದ್ದು ಕೆಲವೊಬ್ಬರು ಅಮೌಂಟೆಲ್ಲ ಬರ್ತಾ ಇದೆ, ವಿಡಿಯೋಸ್ ಚೆನ್ನಾಗಿ ಓಡ್ತಾ ಇದೆ, ಆದರೂ ನೀವು ಯಾಕೆ ವಿಡಿಯೋನ ಮಾಡ್ತಾಯಿಲ್ಲ ಅಂತ ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ. ವಿಡಿಯೋ ಮಾಡುವಾಗ ಹಾಗೆ ಹೀಗೆ ಅಂತ ಸುಮ್ಮನೆ ಏನೋ ಒಂದನ್ನು ತೋರಿಸಿದ್ರೆ ಯಾರಿಗೂ ಇಷ್ಟ ಆಗೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿರೋರು ಕೂಡ ಅನ್ಸಬ್ಸ್ಕ್ರೈಬ್ ಮಾಡೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ನನ್ನ ವಿಡಿಯೋದಲ್ಲಿ ಏನಾದರೂ ಸ್ವಲ್ಪನಾದರೂ ಬೇರೆ ವೆರೈಟಿಯಾಗಿ ವಿಡಿಯೋಸ್ ಇದ್ದರೆ ಆವಾಗ ನೋಡ್ತಾರೆ ಅಲ್ವಾ. ಇವಾಗ ನಾವು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಹಸ್ಬೆಂಡ್ ಕೂಡ ತುಂಬ ಕಷ್ಟಪಡ್ತಾ ಇದ್ದಾರೆ. ಮನೇಲಿ ಅವ್ರು ನನಗೆ ಸರಿಯಾಗಿ ಸಿಗ್ತಾಯಿಲ್ಲ. ಅದಕ್ಕೋಸ್ಕರ ಈಗ ನಾನು ಒಬ್ಬಳೇ ಅಂತ ಎಷ್ಟು ಅಂತ ವಿಡಿಯೋ ಮಾಡೋದು. ಆಮೇಲೆ ತೋರಿಸ್ಬೇಕು ಅಂದರೆ ಎಲ್ಲ ಅಡುಗೆನೂ ನೀಟಾಗಿರಬೇಕು, ಎಲ್ಲ ನೀಟಾಗಿರಬೇಕಲ್ವ. ಎಲ್ಲದಕ್ಕೂ ಸ್ವಲ್ಪ ತೊಂದರೆ ಆಗಿರೋದಕ್ಕೋಸ್ಕರ ಮಧ್ಯೆ ವಿಡಿಯೋನ ಸ್ಟಾಪ್ ಮಾಡಿದ್ದೆ, ಬಿಟ್ಟರೆ ಮತ್ತೆ ಇನ್ನೇ ಏನೂ ಇಲ್ಲ. ನನ್ನ ಹಸ್ಬೆಂಡ್ ಕೂಡ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಬೆಳಗ್ಗೆನೇ ಹೋಗ್ತಾರೆ, ಬೆಳಗ್ಗೆ ಒಂದು 7 ಗಂಟೆ ಹಂಗೆ ಹೋಗ್ತಾರೆ. ಮತ್ತು ತಿಂಡಿ ತಿನ್ನೋಕ್ಕೆ ಅಂತ ಬರ್ತಾರೆ. ಮತ್ತು ತಿಂಡಿ ತಿನ್ನೋಕ್ಕೆ ಅಂತ ಬಂದು ಮತ್ತೆ ತಿಂಡಿ ತಿಂದು ಮತ್ತೆ ಹೋಗ್ತಾರೆ. ಮತ್ತು ಸಂಜೆ 6 ಗಂಟೆ 7 ಗಂಟೆ ಆದ್ರೂ ಮನೆಗೆ ಬರೋಲ್ಲ, ಅಲ್ಲೇ ನಿಂತಿದ್ದು ಎಲ್ಲ ಮಾಡಬೇಕಲ್ವ. ಮತ್ತು ನಾವು ಹಿಂಗೆ ಮೇಸ್ತ್ರಿಗಳ ಲೆಕ್ಕಾಚಾರಕ್ಕೆ ಕೊಟ್ಟು ಮಾಡಿಸಿಲ್ಲ, ನಾವು ಹಾಗೆ ಕೂಲಿ ಲೆಕ್ಕಾಚಾರಕ್ಕೆ ಕೊಟ್ಟು ಮಾಡಿಸ್ತಾ ಇದ್ದೀವಿ. ಅಂದರೆ ನಮ್ಮನೆಯಲ್ಲೇ ಎಲ್ಲರೂ ಗಾರೆ ಕೆಲಸ ಮಾಡೋರು ಇರೋದ್ರಿಂದ ಕೂಲಿ ಕೊಟ್ಟೇ ಮಾಡಿಸ್ತಾ ಇದ್ದೀವಿ. ಹೀಗೆ ಮೇಸ್ತ್ರಿ ಇದಕ್ಕೇನು ಮಾಡಿಸ್ತಾ ಇಲ್ಲ. ಆ ಥರ ಮಾಡಿಸಿದ್ರೆ ಇನ್ನೂ ತುಂಬ ಕಷ್ಟ ಆಗತ್ತೆ, ಇನ್ನೂ ತುಂಬ ದುಡ್ಡು ಬೇಕಾಗತ್ತೆ ಅಂತ ಹೇಳಿ ಹಿಂಗೆ ಮಾಡಿಸೋಣ ಅಂತೇಳಿ ಮಾಡಿಸ್ತಾ ಇದ್ದೀವಿ ಅಷ್ಟೇ. ಮನೆ ಕಟ್ಟೋದು ಎಲ್ರಿಗೂ ಒಂದು ದೊಡ್ಡ ಕನಸಾಗಿರತ್ತೆ. ಹಾಗೇನೆ ನನಗೂ ಆಸೆನೇ ಮನೆ ಕಟ್ಟೋದು, ಆಸೆ ಇಲ್ಲ ಅಂತಲ್ಲ. ಅಂದರೆ ನನ್ನ ಹಸ್ಬೆಂಡಿಗೆ ತುಂಬ ಆಸೆ ಅದು, ಮನೆ ಕಟ್ಟಬೇಕು ಅನ್ನೋದು ತುಂಬ ದೊಡ್ಡ ಆಸೆ. ಅದಕ್ಕೋಸ್ಕರ ಅವರ ಇದಕ್ಕೋಸ್ಕರ ಒಪ್ಕೊಂಡಿದ್ದು ಅಷ್ಟೇ. ಯಾಕೆ ಕಣ್ಣಲ್ಲಿ ನೀರು ಬರ್ತಾಯಿದೆ ಅಂತಂದರೆ ಇದರಲ್ಲಿ ನಂದೇನೂ ಇಲ್ಲ. ನನಗೆ ಎಷ್ಟು ಮಾಡೋಕ್ಕಾಗತ್ತೋ ಅಷ್ಟಷ್ಟೇ ನಾನು ಮಾಡೋಕ್ಕೆ ಸಾಧ್ಯ. ಬಂದವ್ರಿಗೆ ಟೀ ಮಾಡಿಕೊಡ್ತೀನಿ, ಊಟಕ್ಕೇನಾದರೂ ಬೇಕಾದರೆ ಮಾಡಿಕೊಡ್ತೀನಿ ಅಷ್ಟೇ. ಇನ್ನು ಮಿಕ್ಕಿದ್ದು ಎಲ್ಲ ನನ್ನ ಹಸ್ಬೆಂಡೇ ಮಾಡೋದು, ಅವರೇ ಮುಂದೆ ನಿಂತಿದ್ದು ಎಲ್ಲ ಅವರೇ ಮಾಡೋದು, ಅವರೊಬ್ಬರೇ ಮಾಡೋದು. ಅದಕ್ಕೋಸ್ಕರ ಸ್ವಲ್ಪ ಬೇಜಾರು ಅನಿಸ್ತಿದೆ ಅಷ್ಟೇ. ಮತ್ತು ಬೆಳಗ್ಗೆ ಹೋದರೆ ಸಂಜೆ ಬರ್ತಾರೆ, ಟೈಮ್ ಆಗ್ತಾಯಿಲ್ಲ ಎಲ್ಲದಕ್ಕೂ. ತುಂಬ ಕಷ್ಟಪಡ್ತಾ ಇದ್ದಾರೆ, ಅದಕ್ಕೋಸ್ಕರ ಕಣ್ಣಲ್ಲಿ ನೀರು ಬಂತು ಅಷ್ಟೇ. ಅದನ್ನು ಹೇಳ್ತಾ ಇರ್ತೀನಿ ಅವರೆದ್ರಿಗೂ, ಜಾಸ್ತಿ ಇದನ್ನು ಮಾಡ್ಕೊಂಡು ಕೆಲಸ ಮಾಡೋಕೆ ಹೋಗ್ಬೇಡಿ, ಮತ್ತು ಆರೋಗ್ಯ ಸರಿಯಾಗಿ ಇರಲಿಲ್ಲ ಅಂದರೆ ನಮಗೆ ತೊಂದರೆ ಆಗೋದು ಅಂತ ಹೇಳಿ. ಹಿಂಗೆ ಮಾಡಿ ಮಾಡಿ ಫಸ್ಟು ಫೌಂಡೇಶನ್ ಮಾಡೋ ಟೈಮಲ್ಲಿ ಆವಾಗ ಹುಷಾರಿಲ್ಲದೆ ಇರೋ ಥರ ಆಗಿತ್ತು. ಆವಾಗ ಒಂದು ವಾರ ಫುಲ್ಲು ರೆಸ್ಟ್ ಮಾಡಿದರು. ಆವಾಗ ನಮ್ಮ ಅಣ್ಣ ಅವರು ಇದ್ರಲ್ಲ, ಅವರೇ ನೋಡ್ಕೊಂಡು ಅವರೇ ಮಾಡಿದರು. ನಮ್ಮ ಮನೆಗೆ ಕೆಲಸಕ್ಕೆ ಅಂತ ಬರೋರೆಲ್ಲ ನನ್ನ ಅಣ್ಣ ತಮ್ಮಂದಿರೇ ಬರೋದು. ಅವರಾದ್ರೂ ಅಷ್ಟೇ, ಏನಿಲ್ಲ ಅಂದ್ರೂ ಇದ್ರೂ ಸುಧಾರಿಸ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಎಷ್ಟೋ ಸಲ ನಾನು ಟೀನೂ ಮಾಡ್ಕೊಂಡು ಹೋಗಿಲ್ಲ, ಟೀನೂ ಮಾಡ್ಕೊಂಡು ಹೋಗಿಲ್ಲ. ಅಂಥ ಟೈಮಲ್ಲಿ ಟೀ ಕೊಡದೇ ಇದ್ರೂ ಕೂಡ ಕೆಲಸ ಮಾಡಿ ಹೋಗಿದ್ದಾರೆ. ಅದು ಒಂದು ನನಗೆ ತುಂಬ ಖುಷಿಯಾಗತ್ತೆ, ಹೆಲ್ಪ್ ಮಾಡಿದ್ದಾರೆ. ಇವಾಗೂ ಅಷ್ಟೇ, ಟೀ ಒಂದು ಬಿಟ್ಟರೆ ನಾನು ಇನ್ನೇನು ಬೇರೆ ಏನು ಮತ್ತೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನೂ ಕೊಡೋಕ್ಕೆ ಹೋಗಲ್ಲ. ಮತ್ತು ಊಟಕ್ಕೆ ಅದಕ್ಕೆ ಅಂತ ಯಾರೂ ಏನೂ ಕೇಳಲ್ಲ. ಫಸ್ಟ್ ಟೈಮ್ ಒಂದು ಸಲ ಊಟಕ್ಕೆ ಅಂತ ಮಾಡಿದೆ. ಅವರೇ ನಮ್ಮ ಪರಿಸ್ಥಿತಿ ಎಲ್ಲ ಅರ್ಥ ಮಾಡಿಕೊಂಡು ನನಗೆ ನಾನು ಹ್ಯಾಂಡಿಕ್ಯಾಪ್ಟ್ ಆಗಿರೋದ್ರಿಂದ ಮತ್ತು ನಮ್ಮ ಮನೆಯಲ್ಲಿ ಈ ಥರ ಕಷ್ಟ ಇರೋದ್ರಿಂದ ಅವರೇ ಊಟಕ್ಕೇನು ಬೇಡ, ನಾವು ಮನೆಗೆ ಹೋಗಿ ಊಟ ಮಾಡ್ಕೊಂಬರ್ತೀವಿ ಅಂತ ಹೇಳಿದರು. ಅದು ಬಿಟ್ಟರೆ ಇನ್ನು ಟೀ ಒಂದೇ ಕೊಡೋದು ನಾನು. ಎಲ್ಲ ಸುಧಾರಿಸ್ಕೊಂಡು ಮಾಡ್ತಾರೆ, ಎಲ್ಲ ನಮ್ಮವರೇ ಆಗಿರೋದ್ರಿಂದ ಸುಧಾರಿಸ್ಕೊಂಡು ಮಾಡ್ತಾರೆ. ಯಾರೂ ಹಿಂಗೆ ಕೊಟ್ಟಿಲ್ಲ ಹಂಗೆ ಕೊಟ್ಟಿಲ್ಲ ಅಂತ ಏನೂ ಹೇಳಲ್ಲ. ಇನ್ನು ಕೆಲವೊಂದಿಷ್ಟು ಜನ ಇದ್ದಾರೆ, ನನ್ನ ಅದು ಅವ್ರ ಬಗ್ಗೆ ಮಾತಾಡೋಕ್ಕೂ ನನಗೆ ಅಸಹ್ಯ ಅನಿಸುತ್ತೆ. ನನ್ನ ಹಸ್ಬೆಂಡು ಕೆಲವೊಂದು ಟೈಮಲ್ಲಿ ಅವರಿಗೆ ಎಷ್ಟು ಆಗಿದ್ದಾರೆ ಅಂದರೆ ಅಷ್ಟು ಆಗಿದ್ದಾರೆ. ರಾತ್ರಿ ಎಲ್ಲ ಹೋಗಿ ಅವ್ರ ಮನೆಗಳ ಕೆಲಸಗಳನ್ನ ಮಾಡಿಕೊಟ್ಟು ಬಂದಿದ್ದಾರೆ. ಆದರೆ ಇವತ್ತು ನಾವು ಮನೆ ಕಟ್ತಾಯಿದ್ದೀವಿ, ಇಷ್ಟು ಕಷ್ಟಪಡ್ತಾಯಿದ್ದೀವಿ ಅಂದರೆ ಹೆಂಗೆ ನೀವು ಮಾಡ್ಕೊತಿದ್ದೀರಾ, ಏನು ಮಾಡ್ತಾಯಿದ್ದೀರಾ ಅಂತಲೂ ಕೇಳೋಕ್ಕೆ ಬಂದಿಲ್ಲ ಇವತ್ತಿನವರೆಗೂ. ಎಲ್ಲಿ ನಾವು ಅವ್ರ ಹತ್ರ ಕೈ ಚಾಚಿ ದುಡ್ಡು ಕೇಳಿಬಿಡ್ತೀವೋ, ಏ ಅವ್ನು ನೋಡಿದ್ರೆ ಆ ಥರ ಇದ್ದಾನೆ, ಇವಳು ನೋಡಿದ್ರೆ ಈ ಥರ ಇದ್ದಾಳೆ, ದುಡಿಯೋಕ್ಕಾಗುತ್ತೋ ಇಲ್ವೋ, ಇವ್ರ ಕೈಲಿ ಕೊಡೋಕ್ಕಾಗುತ್ತೋ ಇಲ್ವೋ ಅಂತ ನಮ್ಮಿಂದ ದೂರನೇ ಸರ್ಕೊಂಬಿಟ್ಟಿದ್ದಾರೆ. ಒಂದು ದಿವಸನೂ ಬಂದು ಮನೆ ಹತ್ರ ಹೇಗೆ ಏನು ಎತ್ತ ಅಂತ ಯಾರೂ ಕೇಳಿಲ್ಲ, ಕೇಳೋದು ಬೇಡ. ಅವರು ಒಂದಿಷ್ಟು ಜನ ಇದ್ದಾರೆ, ಅವರು ಅಲ್ಲೇ ಇದ್ದು ಬಿಡಲಿ. ನಾನು ಅದ್ರ ಬಗ್ಗೆ ಏನೂ ಮಾತಾಡೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಅವ್ರವ್ರ ವೈಯಕ್ತಿಕ. ನಾವು ಮಾಡಿದ್ದು ದೇವರು ಮೇಲೆ ನೋಡಿರ್ತಾನೆ ಅಲ್ವಾ, ಅಷ್ಟೇ ಸಾಕು. ಕೆಲವೊಂದು ಸಲ ರಾತ್ರಿ ಎಲ್ಲ ಹೋಗಿ ನನ್ನ ಹಸ್ಬೆಂಡ್ ಕೆಲಸನ ಮಾಡಿಟ್ಟು ಬಂದಿದ್ದಾರೆ. ಅದು ಅವ್ರು ನೆನೆಸ್ತಾ ಇದ್ರೂ ಮೇಲೆ ದೇವ್ರು ನೋಡಿರ್ತಾನಲ್ವ, ನೋಡಿರ್ತಾನೆ. ಇವತ್ತಿನವರೆಗೂ ಬಂದು ಹೆಂಗೆ ಮಾಡ್ಕೊಂಡಿದೀಯಾ, ಏನು ಮಾಡ್ಕೊಂಡಿದೀಯಾ, ಏನು ಮಾಡಬೇಕು, ಎಷ್ಟು ಮಾಡಬೇಕು ಅಂತ ಯಾರೂ ಕೇಳಿಲ್ಲ, ಕೇಳೋದೂ ಬೇಡ. ಹೆಂಗೋ ನಮ್ಮ ಮನೆ ನಡೀತಾ ಇದೆ. ನನ್ನ ಅಣ್ಣ ತಮ್ಮಂದಿರೇ ಬಂದು ಎಲ್ಲರೂ ಮಾಡ್ತಾಯಿದ್ದಾರೆ, ನಿಂತಿದ್ದು ಮಾಡ್ತಾಯಿದ್ದಾರೆ, ಅಷ್ಟೇ ಸಾಕು ನನಗೆ. ಇನ್ನೇನು ಬೇರೆಯವ್ರನ್ನ ಎಕ್ಸ್ಪೆಕ್ಟ್ ಮಾಡಬಾರ್ದು, ಅದು ಅವ್ರವ್ರ ಮನಸ್ಸಿಗೆ ಅವ್ರು ತಿಳ್ಕೊಂಡು ಬರಬೇಕು. ಇನ್ನು ಇದಿಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಇದನ್ನು ಹೇಳಬೇಕಿತ್ತು ನಾನು, ಯಾಕಂದರೆ ಮನೆಯನ್ನು ಕಟ್ತಾಯಿದ್ದೀವಿ ಅನ್ನೋದನ್ನ ಮಾತ್ರ ಜನಗಳ ಕಣ್ಣಿಗೆ ಕಾಣಿಸ್ತಾ ಇದೆ, ಅದ್ರ ಹಿಂದ್ಗಡೆ ಎಷ್ಟು ಸಫರ್ ಇದೆ ಅಂತ ಯಾರ ಕಣ್ಣಿಗೂ ಕಾಣಿಸಿಲ್ಲ. ಅದಕ್ಕೋಸ್ಕರ ಹೇಳಿದ್ದು ಅಷ್ಟೇ. ಮತ್ತು ಮನೆ ಬಗ್ಗೆ ತುಂಬ ಡೀಟೇಲ್ಸ್ನ ಕೇಳ್ತಾ ಇದ್ದೀರಾ, ಹೇಗೆ ಎತ್ತ ಏನು ಅಂತ. ಅದೇ ಮನೆ ಲೋನ್ ಮಾಡಿಸಿದ್ದೆ ಅಂತ ಹೇಳಿದ್ನಲ್ಲ, ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೂ ಡೀಟೇಲ್ಸ್ ಬೇಕು, ಎಷ್ಟು ಖರ್ಚಾಗಿದೆ, ಯಾವುದ್ಯಾವುದಕ್ಕೆ ಎಷ್ಟಾಗಿದೆ ಏನು ಅಂತ ಎಲ್ಲ ಎಕ್ಸಸಲ್ಲಿ ಬರ್ಸಿಟ್ಟಿದ್ದಾರೆ. ಅದನ್ನು ಇನ್ನೊಂದು 15 ಡೇಸಲ್ಲಿ ಗಾರೆ ಕೆಲಸ ಮಾಡ್ತಾರಲ್ವ, ಅವ್ರದ್ದು ಎಲ್ಲ ಮುಗಿಯುತ್ತಂತೆ. ಆಮೇಲೆ ನನ್ನ ಹಸ್ಬೆಂಡ್ ಫ್ರೀ ಆಗ್ತಾರೆ, ಆವಾಗ ಅವ್ರ ಹತ್ರನೇ ವಿಡಿಯೋ ಮಾಡಿಸ್ತೀನಿ. ಇಷ್ಟೇ, ಇಷ್ಟು ಹೇಳೋಕ್ಕೆ ಇಷ್ಟಪಟ್ಟು ಇವತ್ತು ವಿಡಿಯೋನ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಇನ್ನು ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ಆದಷ್ಟು ಇನ್ಮೇಲೆ ಟ್ರೈ ಮಾಡ್ತೀನಿ, ಇನ್ಮೇಲೆ ಫ್ರೀ ಇರ್ತಾರಲ್ವ ಅವ್ರ ಜೊತೆನೇ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಮನಸ್ಸಿಗೆ ಸಮಾಧಾನ ನೆಮ್ಮದಿ ಇಲ್ಲದೆ ಇರೋ ಕಾರಣ ಅಷ್ಟೇ, ಒಂದೊಂದು ದಿನ ಬಿಟ್ಟು ಒಂದೊಂದು ದಿನ ಬಿಟ್ಟು ವಿಡಿಯೋಸ್ನ ಹಾಕ್ತಾಯಿದ್ದೆ. ಅದು ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ, ಇಷ್ಟೇ. Thanks ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕೆ. ಇಷ್ಟೇ. ಏನಾದರೂ ಬೇರೆ ಥರದ ವಿಡಿಯೋಸ್ ಬೇಕು ಅಂತಂದರೆ ಕಮೆಂಟ್ ಮಾಡಿ. ನೋಡ್ತಾಯಿರಿ, ಮನೆಯಲ್ಲಿ ತನಕ ಬಂತು ಏನು ಎತ್ತ ಅಂತ ಎಲ್ಲ ವಿಡಿಯೋ ಮಾಡಿ ಹೇಳ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ನನ್ನ ಹಸ್ಬೆಂಡೇ ಹೇಳ್ತಾರೆ, ಅವ್ರ ಹತ್ರನೇ ಹೇಳಿಸ್ತೀನಿ. ಇಷ್ಟೇ.